ಎಲ್ಲರಿಗೂ ನಮಸ್ಕಾರ, welcome back to Surya Chandra YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ ರಾಗಿ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಸಿಯಾಗಿ ಹಾಗೂ ಟೇಸ್ಟಿಯಾಗಿ ಕೂಡ ಇರುತ್ತೆ ಈ ರಾಗಿ ದೋಸೆ. ಅದಕ್ಕೇನೆಲ್ಲ ಬೇಕು ನೋಡ್ಕೊಂಡು ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ರಾಗಿ ದೋಸೆನ ಕ್ಯಾರೆಟ್ ಈರುಳ್ಳಿ ಹಾಕಿ ಮಾಡ್ತಾಯಿದ್ದೀನಿ. ಅದಕ್ಕೇನೆಲ್ಲ ಬೇಕು ನೋಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ 1 ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನಷ್ಟು ಮೈದಾ, ಸ್ವಲ್ಪ ರವೆ ತೊಗೊಂಡಿದ್ದೀನಿ. ನೀವು ಯಾವ ರವೆನಾದರೂ ತೊಗೋಬೋದು. ಮತ್ತು ಗೋಲ್ಡ್ ವಿನ್ನರ್ ಆಯಿಲ್, ಕಡಲೆಬೇಳೆ, ಒಗ್ಗರಣೆ, ಜೀರಿಗೆ ಮತ್ತು ಸಾಸಿವೆನ ತೊಗೊಂಡಿದ್ದೀನಿ. ನಾನಿಲ್ಲಿ 1 ಕ್ಯಾರೆಟ್ನ ಈ ಥರ ತುರಿದಿಟ್ಕೊಂಡಿದ್ದೀನಿ, 3 ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ, ಸಬ್ಸಿಗೆ ಸೊಪ್ಪನ್ನ ಹಚ್ಚಿಟ್ಕೊಂಡಿದ್ದೀನಿ ಮತ್ತು ಕೊತ್ತಂಬರಿನೂ ಈ ಥರ ಕ್ಲೀನಾಗಿ ನಾನು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನಾನು ರಾಗಿ ದೋಸೆಗೆ ಹಿಟ್ಟನ್ನ ರೆಡಿ ಮಾಡ್ಕೊತೀನಿ. ನಾನಿಲ್ಲಿ ಅರ್ಧ ಕಪ್ಪು ರವೆ ತೊಗೊಂಡಿದ್ನಲ್ಲ, ಆ ರವೆನ ಸ್ವಲ್ಪ ನೀರಲ್ಲಿ ನೆನೆಸಿಡ್ತೀನಿ. ಒಂದು 5 ನಿಮಿಷ ನೆನೆಸಿಟ್ರೆ ತುಂಬ ಚೆನ್ನಾಗಿ ನೆಂತ್ಕೊಂಡಿರುತ್ತೆ. ನೀವು ಇಲ್ಲಿ ರವೆನ ಯಾವ ರವೆನಾದರೂ ತೊಗೋಬೋದು. ನಾನು ಬನ್ಸಿ ರವೆನ ತೊಗೊಂಡಿದ್ದೀನಿ. ಚಿರೋಟಿ ರವೆ, ಮಾಮೂಲಿ ಉಪ್ಪಿಟ್ಟು ರವೆನಾದರೂ ನೀವು ತೊಗೋಬೋದು. ನೋಡಿ, ನಾನು 5 ನಿಮಿಷ ನೆನೆಸಿಟ್ಟಿದ್ದೆ, ತುಂಬ ಚೆನ್ನಾಗಿ ನೆಂದಿದೆ. ಈಗ ನಾನು ಇದಕ್ಕೆ 1 ಬೌಲ್ ರಾಗಿ ಹಿಟ್ಟು ಏನು ತೊಗೊಂಡಿದ್ದೆ, ಆ ರಾಗಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಅರ್ಧ ಕಪ್ಪು ಗೋಧಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಮತ್ತು ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಮೈದಾ ತೊಗೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ನಿಮಗೆ ಮೈದಾ ಬೇಕನ್ಸಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ನಾನು ಕ್ಲೀನಾಗಿ ಈ ಥರ ಕೈಯಲ್ಲಿ ಕಲಿಸ್ಕೋತಾ ಇದ್ದೀನಿ. ನಾನು ಹಾಕ್ಕೊಂಡಿರೋ ಎಲ್ಲ ಹಸಿಟ್ಟು ಮತ್ತು ಉಪ್ಪು ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೆ ನಾನು ಈ ಥರ ಕೈಯಲ್ಲಿ ಕ್ಲೀನಾಗಿ ಕಲಿಸ್ಕೊತಿದ್ದೀನಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ. ನೀವು ದೋಸೆಗೆ ಯಾವ ಥರ ತಿಕ್ನೆಸ್ ಬೇಕೋ ಆ ಥರ ನೋಡಿಕೊಂಡು ಕ್ಲೀನಾಗಿ ಕೈಯಲ್ಲೇ ಕಲಿಸ್ಕೊಳ್ಳಿ, ಗಂಟಿಲ್ದೇ ಇರೋ ರೀತಿ ಕಲಿಸ್ಕೋಬೇಕು. ನೀವು ಮೊದಲನೇ ನೀರನ್ನ ಜಾಸ್ತಿ ಹಾಕ್ಕೊಂಡು ತೆಳ್ಳು ಕಲಿಸ್ಕೋಬೇಡಿ. ಫಸ್ಟು ಸ್ಟಾರ್ಟಿಂಗಿಂದನೇ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದಿ ಕಲಿಸ್ಬೇಕು. ಅದಾದಮೇಲೆ ಎಲ್ಲ ಕಲಸಾದ್ಮೇಲೆ ಸ್ವಲ್ಪ ಇನ್ನೂ ನೀರು ಹಾಕ್ಕೊಂಡು ಈ ಥರ ನೀವು ದೋಸೆ ಹಾಕೋದಕ್ಕೆ ಯಾವ ಥರ ಬೇಕು ಅಷ್ಟನ್ನು ನೀವು ಮಾಡ್ಕೊಳ್ಳಿ. ಈಗ ನಾನು ಎತ್ತಿಟ್ಕೊಂಡಿರೋ ಕ್ಯಾರೆಟು, ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವು ಈ ಥರ ಸೊಪ್ಪೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮೆಂತ್ಯ ಸೊಪ್ಪು ಕೂಡ ನೀವು ಹಾಕ್ಕೋಬೋದು. ಇಲ್ಲ ನನಗೇನು ಇಷ್ಟ ಇಲ್ಲ ಈ ಥರ ಎಲ್ಲ ಹಾಕ್ಕೊಳೋದು ಅಂದರೆ ಅವಶ್ಯಕತೆ ಇಲ್ಲ, ಹಾಕ್ಕೊಳ್ದೇ ಇದ್ರೂ ತುಂಬ ರುಚಿಯಾಗಿರುತ್ತೆ ರಾಗಿ ದೋಸೆ. ಅದಾದಮೇಲೆ ಒಂದು 5ರಿಂದ ಒಂದು 10 ನಿಮಿಷಗಳ ಕಾಲ ಅದು ನೆನ್ಕೊಳೋದಕ್ಕೆ ಬಿಟ್ಟರೆ ಇನ್ನೂ ರುಚಿಯಾಗಿರುತ್ತೆ. ನೀವು ಬೇಕಂದರೆ ಬೇಗನೂ ಮಾಡ್ಕೋಬೋದು. ನೀವು ಕಲಸಿದ ತಕ್ಷಣವೇ ದೋಸೆ ಹಾಕ್ಕೋಬೋದು. ಈಗ ನಾನು ದೋಸೆ ಹಿಟ್ಟಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಗೋಲ್ಡ್ ವಿನ್ನರ್ ಆಯಿಲ್ ಹಾಕ್ಕೊಂಡು ಅದು ಎಣ್ಣೆ ಕಾದ ನಂತರ ಜೀರಿಗೆ ಸಾಸಿವೆನ ಹಾಕೋತಿದ್ದೀನಿ.
ಈ ರೀತಿ ನೀವು ಒಗ್ಗರಣೆ ಹಾಕಿ ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡೋದ್ರಿಂದ ಅದು ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ, ಆ ಸ್ಮೆಲ್ ಘಮ ಘಮ ಅಂತ ಇರುತ್ತೆ. ಸ್ವಲ್ಪ ಕಡಲೆಬೇಳೆನೂ ಹಾಕ್ಕೊಂಡು ನಾನು ಈ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ನಾನು ಆ ಒಗ್ಗರಣೆ ಹಾಕಿರೋದನ್ನ ದೋಸೆ ಹಿಟ್ಟಿಗೆ ಹಾಕ್ಕೊಂಡು ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ನೀವು ಇದೇ ದೋಸೆ ಹಿಟ್ಟಿಗೆ ಖಾರ ಬೇಕು ಅನಿಸಿದ್ರೆ ನೀವು ಹಸಿಮೆಣ್ಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಾಕಿ ನೀವು ಹಾಕ್ಕೊಂಡ್ರೆ ದೋಸೆಗೆ ಚಟ್ನಿ ಯಾವುದೂ ಬೇಕಾಗನ್ಸಲ್ಲ, ತುಂಬಾ ಹಾಗೆ ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ನಾನೀಗ ತವಾ ಇಟ್ಕೊಂಡು ತವಾ ಮೇಲೆ ದೋಸೆನ ಹಾಕೋತಾ ಇದ್ದೀನಿ. ನೀವು ಈ ಥರ ರಾಗಿ ದೋಸೆನ ಎಷ್ಟು ತೆಳ್ಳಗೆ ಬೇಕಾದ್ರೂ ನೀವು ಹಾಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಾನೀಗ 1 ಸ್ಪೂನ್ ಆಯಿಲ್ನ ಹಾಕೋತಾ ಇದ್ದೀನಿ. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಇನ್ಸ್ಟೆಂಟ್ ರಾಗಿ ದೋಸೆ ರೆಡಿ. ಈ ರೀತಿ ಈರುಳ್ಳಿ, ಕ್ಯಾರೆಟ್, ಸಬ್ಸಿಗೆ ಸೊಪ್ಪು ಎಲ್ಲ ಹಾಕಿ ಈ ಥರ ರಾಗಿ ದೋಸೆ ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಈ ಶುಗರ್ ಪೇಷಂಟ್ಸ್ಗಳಿಗೂ ಕೂಡ ಮಾಮೂಲಿ ರಾಗಿ ದೋಸೆ ಹಾಕ್ಕೊಡೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಮಾಡಿ ರಾಗಿ ದೋಸೆ ಹಾಕ್ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಳುಗಳು ಕೂಡ ಈ ಥರ ದೋಸೆ ಮಾಡ್ಕೊಂಡು ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಈ ಥರ ತುಪ್ಪ ಹಾಕ್ಕೊಂಡು ತಿಂದು ನೋಡಿ, ಸಖತ್ತಾಗಿರುತ್ತೆ. ಶುಗರ್ ಪೇಷಂಟ್ಸಿಗೆ, ಈ ಡಯಟ್ ಮಾಡೋರಿಗೆಲ್ಲ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಯೂಸ್ ಆಗುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ, ಬೇಗ ಕೂಡ ಆಗುತ್ತೆ. ಈ ಥರ ದೋಸೆ ಯಾರು ಬೇಕಾದರೂ ಟ್ರೈ ಮಾಡ್ಬೋದು, ರಿಸ್ಕ್ ಅನ್ಸೋದಿಲ್ಲ ಈ ಥರ ದೋಸೆ ಮಾಡೋದಕ್ಕೆ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.